Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸುಮಾರು 79 ವರ್ಷಗಳಾಯಿತು ಸ್ವತಂತ್ರ ಬಂದು. ಅನೇಕ ಪರಿವರ್ತನೆಗಳು, ಬದಲಾವಣೆಗಳನ್ನ ನಾವು ಕಾಣ್ತಾ ಇದ್ದೀವಿ. ನಾವೆಲ್ಲ ಚಿಕ್ಕವರಿದ್ದಾಗ ಬಹಳ ಅಸ್ಪೃಶ್ಯತೆ ಇತ್ತು. ಇವತ್ತು ಬಹಳಷ್ಟು ಬದಲಾವಣೆ ಆಗಿದೆ. ಯಾರು ಈ ಸಮುದಾಯದಿಂದ ಬರ್ತಾರೆ ನಾಯಕರು, ನಾನು ಅನೇಕ ಸಾರಿ ಗಮನಿಸಿದ್ದೀನಿ, ಅವ್ರ ಮನೆ ಬಾಗಿಲಲ್ಲಿ ಈಚೆ ನಿಲ್ಲಿಸಿರ್ತಾರೆ ಅಧ್ಯಕ್ಷರೇ. ಅದು ಬದಲಾವಣೆ ಆಗ್ಬೇಕು ಫಸ್ಟಲ್ಲಿ. ನಮ್ಮ ಪಕ್ಷ ನಮ್ಗೆ ಹೇಳ್ತದೆ, ಪ್ರತಿ ವರ್ಷ ನೀವು ದಲಿತ ಕೇರಿಗಳಲ್ಲಿ ಹೋಗಿ ಊಟ ಮಾಡಿ, ಅವ್ರ ಜೊತೆ ತಿಂಡಿ ತಿನ್ನಿ, ಅವ್ರ ಜೊತೆ ಮಾತನಾಡಿ, ಅವ್ರ ಕೇರಿಯಲ್ಲಿ ಕೂತ್ಕೊಳ್ಳಿ ಅಂತ ಹೇಳ್ತಾರೆ. ನಾವು ಪ್ರತಿ ವರ್ಷ ಆ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ನಿಮ್ಮಿಂದ ಅಧಿಕಾರಿಗಳು IAS ಇರ್ಬೋದು, IPS ಇರ್ಬೋದು, ಬೇರೆ ಬೇರೆ ಅಧಿಕಾರಿಗಳಿದ್ದಾರೆ, ರಾಜಕಾರಣಿಗಳಿದ್ದಾರೆ. ಇವತ್ತು ನಾನು ಎಷ್ಟೋ ಸಾರಿ ನಮ್ಮ ಬೆಂಗಳೂರಿನಲ್ಲಿ ಹೋಗೋವಾಗ ಕೆಲವು ಮನೆ ಬಾಗಿಲಲ್ಲಿ ಹಳ್ಳಿಗಾಡಿಂದ ದೂರದಿಂದ ಬಂದು ಊಟ ನೀರಿಲ್ಲದೆ ಬಾಗಿಲಲ್ಲಿ ಕಾಯ್ತಾ ಇರ್ತಾರೆ ಅಧ್ಯಕ್ಷ. ನಮ್ಮಿಂದ ಬದಲಾಗಬೇಕು, ನಮ್ಮ ಮನಸ್ಸು ವಿಶಾಲ ಆಗ್ಬೇಕು. ಆ ಜನದಿಂದ ನಾವು ಅಧಿಕಾರಕ್ಕೆ ಬಂದಿದ್ದೀವಿ, ಆ ಜನದಿಂದ ನಾವು ಈ ಸ್ಥಾನಕ್ಕೆ ಬಂದಿದ್ದೀವಿ ಅಂತ ನೀವು ಫಸ್ಟ್ ಈ ಸಮುದಾಯದಿಂದ ಬಂದಿರೋ ಅರ್ಥ ಮಾಡ್ಕೊಬೇಕು. ನೇಮಿರಾಜ್ ರಾಯ್ ಕೇಳಿದ್ರು, ಸ್ವಲ್ಪ ದುರುಪಯೋಗ ಆಗ್ತವೆ, ಕೆಲವು ಸಂಘಟನೆಗಳು ಮಾಡ್ಕೊಂಡು ದುರುಪಯೋಗ ಮಾಡ್ತಾರೆ. ಅದನ್ನ ಪೊಲೀಸ್ ಇಲಾಖೆ ಕಡ್ಡಾಯವಾಗಿ ಪರಿಶೀಲಿಸಿ ಒಂದು ಒಳ್ಳೆ ಕ್ರಮ ತಗೊಂಡಾಗ ಇದು ಅವ್ರಿಗೂ ನ್ಯಾಯ ಸಿಗ್ಬೇಕು. ಅವರು ಮನುಷ್ಯರೇ, ಅವರು ಮನುಷ್ಯರೇ.
Okay, right.
ಅದು ನಮ್ಮಿಂದ ಯಾರು ಅಧಿಕಾರದಲ್ಲಿದ್ದಾರೆ, ಯಾರು ಅಧಿಕಾರಿಗಳಿದ್ದಾರೆ, ಯಾರು ಬಲಾಢ್ಯರಿದ್ದಾರೆ, ಅವರಿಂದ ಪರಿವರ್ತನೆ ಆದ್ರೆ ಈ ಸಮಾಜಕ್ಕೆ ನೀವು ತಂದಿರತಕ್ಕಂಥ ಬಿಲ್ಲು ಯಶಸ್ವಿ ಆಗ್ತದೆ. ಮಾದೇವಪ್ಪನವರೇ, ಈ ಬಿಲ್ಲು ನಾವು ಸ್ವಾಗತ ಮಾಡ್ತೀವಿ. ಆದ್ರೆ ಮನಸ್ಸುಗಳು ಪರಿವರ್ತನೆ ಆಗದೆ, ನಮ್ಮ ಮನಸ್ಸುಗಳನ್ನ ನಾವು ಪರಿವರ್ತನೆ ಮಾಡ್ಕೊಂಡೆ ನಾವೇನು ಉದ್ಧಾರ ಮಾಡೋಕ್ಕಾಗಲ್ಲ, ಏನು ಸಾಧಿಸಕ್ಕಾಗಲ್ಲ.
Okay, B R Patil.
ನಾವೆಲ್ಲ ಹುಡುಗರಲ್ಲಿದ್ದಾಗ ಹೋಟ್ಲಿಗೆ ಸೇರಿಸ್ತಾ ಇರ್ಲಿಲ್ಲ, ನೀರು ಕೊಡ್ತಾ ಇರ್ಲಿಲ್ಲ.
ಆಯ್ತು ಮುನ್ರಾಜ್, ಸಲ ನೀವು ಹೇಳಿ.
ಇಂಥದ್ನೆಲ್ಲ ನೋಡಿ ಇವತ್ತು ಬದಲಾವಣೆ ಬಹಳಷ್ಟಾಗಿದೆ, ಇನ್ನೂ ಇದೆ.
ಏನ್
79 ವರ್ಷ ಆದ್ರೂ ಇನ್ನೂ ಇದೆ. ನಾನು ಹೇಳೋದು, ಅಧಿಕಾರಿಗಳನ್ನ ಬಾಗಿಲಲ್ಲಿ ನೋಡಿದ್ದೀನಿ, ಬಲಾಢ್ಯನ ಹೊರ ಕಡಿತಾರೆ, ಬಡವ ಬಂದು ಬಾಗಿಲಲ್ಲಿ ನಿಂತಿರ್ತಾನೆ, ಚಪ್ಪಲಿ ಇಲ್ಲ, ಅವನ್ನ ಕರೆಯಲ್ಲ ಅಧಿಕಾರಿಗಳು, ಅವನಿಗೆ ನ್ಯಾಯ ಕೊಡಲ್ಲ.
ಅಲ್ಲ ಮುನ್ರಾಜ್, ಬಿಲ್ ಬಗ್ಗೆ ಹೇಳಿ.
ಬಿಲ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಧ್ಯಕ್ಷ, ಬಿಲ್ ಬಗ್ಗೆನೇ ಮಾತಾಡ್ತಾ ಇರೋದು ನಾನು.
ಅದೇ ಬಿಲ್ ಬಗ್ಗೆ ಏನಾದ್ರು ಮಾಡ್ಬೇಕೀಗ?
ಬಿಲ್ ಬಗ್ಗೆನೇ ಸ್ವಾಗತ ಮಾಡಿದ್ದೀನಿ ಅಂತ ಹೇಳಿದ್ದೀನಿ, ಅದ್ರಲ್ಲಿ ಪರಿವರ್ತನೆ ಆಗ್ಬೇಕಲ್ಲ.
ಕರೆಕ್ಟ್, ಇನ್ನೇನ್ ಮಾಡ್ಬೇಕು?
ಬರೀ ಸ್ವಾಗತ ಮಾಡಿದ್ದೀನಿ ಅಂತ ಕೂತ್ಕೊಂಡ್ರೆ ಆಯ್ತಾ?
ಆಯ್ತು, ಅದೇ ಆಗೆಲ್ಲ ನೀವು ಹೇಳಿದ್ದೀರಲ್ಲ ವಿಚಾರ, ಜನರಲ್ ಆಗಿ ಮಾತಾಡ, ಎಷ್ಟು ಕಡೆ ಮಾತಾಡೋದು.
ಅದಕ್ಕೆ ಮಾನ್ಯ ಸಚಿವರಿಗೆ ನಾನು ಕೆಲವು ಸಲಹೆಗಳನ್ನ ಕೊಡ್ತಾ ಇದ್ದೀನಿ.
ಓಕೆ, ಕೊಡಿ ಅದನ್ನು.
ಇವತ್ತು ಜಯಚಂದ್ರ ಸಾಹೇಬ್ರು ಹೇಳಿದ್ರು ಸುಮೋಟೋ ತಗೊಳ್ಳಿ ಅಂತ.
Okay
ನಾನೇ ಒಂದು ಕಂಪ್ಲೇಂಟ್ ಕೊಡಕ್ ಹೋದ್ರೆ ಅವ್ರು ಬಂದು ಕಂಪ್ಲೇಂಟ್ ಕೊಡ್ಲಿ, ಸುಮೋಟೋ ತಗೊಳ್ಳಿ, ಒಂದು ರೋಡಲ್ಲಿ ಗಲಾಟೆ ಆಗ್ತಾ ಇದೆ, ಹೊಡೆದಾಟ ಆಗ್ತಾ ಇದೆ, ಪೊಲೀಸ್ ಸ್ಟೇಷನ್ ನಾನ್ ಫೋನ್ ಮಾಡ್ತೀನಿ. ಏನ್ ಹೇಳ್ತಾನೆ ಇನ್ಸ್ಪೆಕ್ಟರ್ ಅಂದ್ರೆ, ಅವ್ರು ಬಂದು ನನಗೆ ಕಂಪ್ಲೇಂಟ್ ಕೊಡ್ಲಿ, ಅವ್ನು ಬಂದು ನನಗೆ ಕಂಪ್ಲೇಂಟ್ ಕೊಡ್ಲಿ ಅಂತ ಕೇಳ್ತಾನೆ.
okay
ಹಣ ಬಿದ್ಮೇಲೆ ಹೋಗ್ತಾರೆ ಅವ್ರು ಪೊಲೀಸ್ನವರು. ಇಂಥವೆಲ್ಲ ಸ್ವಲ್ಪ ಪರಿವರ್ತನೆ ಆಗ್ಬೇಕು ಮಾದೇವಪ್ಪನವರೇ.
okay
ನಿಮ್ ಪರವಾಗಿ ನಾವಿದ್ದೀವಿ, ಈ ಬಿಲ್ ಪರವಾಗಿ ನಾವಿದ್ದೀವಿ, ದಯವಿಟ್ಟು ಪರಿವರ್ತನೆ ಆಗ್ಬೇಕು ಅಂತ ನಮ್ಮ ಮನಸ್ಸುಗಳಲ್ಲೂ ಇದೆ. ಇದಕ್ಕೆ ನಾನು ಬಿಲ್ನ ಸ್ವಾಗತ ಮಾಡ್ತೀನಿ.
okay, B R Patil.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸಚಿವರು ತಂದಂಥ ಮಸೂದೆಯನ್ನು ನಾನು ಸ್ವಾಗತ ಬಯಸ್ತೇನೆ.
ಇವತ್ತು ಭಾಳ ಸಂಕೀರ್ಣ ವ್ಯವಸ್ಥೆಯಲ್ಲಿ ನಮ್ಮ ದೇಶ ಇದೆ. ಮಾನ್ಯ ಮಹದೇವಪ್ಪನವರಿಗೆ ಕೂಡ ಗೊತ್ತು. ಇಂಥ ಅನೇಕ ವಿಷಯಗಳು ನಾವು ಹುಡುಕ್ತಾ ಹೋದರೆ ಭಾಳ ಗೊಂದಲ ನಾವು ಕಾಣ್ತೀವಿ. ಮಾನ್ಯ ಅಧ್ಯಕ್ಷರು, ಇವತ್ತೇನು ಉತ್ತರ ಭಾರತದಲ್ಲಿ ಇವತ್ತು ಕೂಡ ಖಾಪ್ ಪಂಚಾಯತ್ ಅಂತ ಇದ್ದಾವೆ. ಆ ಖಾಪ್ ಪಂಚಾಯತ್ದವರು ನಿರ್ಣಯ ಮಾಡಿ ಬಹಿಷ್ಕಾರವನ್ನು ಬಹಿರಂಗವಾಗಿ ಮಾಡ್ತಾರೆ. ಅಲ್ಲಿ ಅವ್ರ ಮೇಲೆ ಕಾನೂನಿನ ಕ್ರಮ ಇಲ್ಲ, ಯಾವುದು ಹಿಡಿತಾ ಇಲ್ಲ, ಯಾರಿಗೂ ಬಂಧನ ಇಲ್ಲ. ಇಲ್ಲಿ ಕೂಡ ನಮ್ಮಲ್ಲಿ ಇಂಥ ಅನೇಕ ಕಂದಾಚಾರಗಳಿದ್ದಾವೆ.
ಎಲ್ಲ ನಡೀತಾ ಇದಪ್ಪ.
ನಮ್ಮ ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸಚಿವರು ಸುನಿಲ್
ನೀವು ಮಾತಾಡಿ BR Patil ಅವರೇ, ಮಂತ್ರಿಗೆ ಸ್ವಲ್ಪ ಕೇಳಿ ಸುನೀಲ್.
ಎಲ್ಲ ಮಂತ್ರಿಗಳು ಸರ್, ಮಾನ್ಯ ಅಧ್ಯಕ್ಷರೇ, ಇವತ್ತು ಈ ಬಸವಣ್ಣನ ನಾಡು ಇವತ್ತು ಕೂಡ ಅಸ್ಪೃಶ್ಯತೆ ಇದೆ, ಇವತ್ತು ಬಹಿಷ್ಕಾರ ಇದೆ. ದೇವಸ್ಥಾನದಲ್ಲಿ ಅನೇಕರಿಗೆ ಪ್ರವೇಶ ಇಲ್ಲ, ಇದು ನಮ್ಗೆ ಗೊತ್ತಿದೆ. ಬಸವಣ್ಣವರಿಗೆ ಕಡೆಗೆ ಬಹಿಷ್ಕಾರ ಹಾಕಿದ್ರು.
ಈಗ
ಇವತ್ತೇನಾಗಿದೆ ಮಾನ್ಯ ಅಧ್ಯಕ್ಷರೇ, ಬೆಂಗಳೂರಿನಂಥ ಆಧುನಿಕ ನಗರದಲ್ಲಿ ದಲಿತರಿಗೆ ಮನೆ ಬಾಡಿಗೆ ಕೊಡೋದಿಲ್ಲ ಮಾದೇವಪ್ಪನವರೇ. ಇದು ಪಾಪ ಅನೇಕ ಜನ ದಲಿತ ಸ್ನೇಹಿತರು ಅನುಭವಿಸಿ ನೋವನ್ನು ತೊಡ್ಕೊಂಡಿದ್ದಾರೆ. ನಾನೇನು ಹೇಳ್ತೀನಿ, ಇವತ್ತೇನು ಈ ಬಿಲ್ಲನ್ನು ತರ್ತಾ ಇದ್ದೀರಿ, ಇದಕ್ಕೆ ಇನ್ನೂ ಸ್ವಲ್ಪ ಕಾಂಪ್ರಹೆನ್ಸಿವ್ ಆಗಿ ಗಟ್ಟಿಯಾಗಿ ಇಂಥ ಅನೇಕ ಕಂದಾಚಾರಗಳು, ಮೂಢನಂಬಿಕೆಗಳು ಮತ್ತು ಈ ಬಹಿಷ್ಕಾರಗಳು ನಡೀತಕ್ಕಂಥ ವ್ಯವಸ್ಥೆಯನ್ನು ಬದಲಾವಣೆ ಮಾಡೋದಕ್ಕೆ ದಯಮಾಡಿ ತಾವು ಇನ್ನೊಂದು ಸ್ವಲ್ಪ ಆಲೋಚನೆ ಮಾಡಬೇಕು. ಪ್ರತಿಯೊಂದು ವಿಷಯಕ್ಕೂ ಬಿಲ್ ಪಾಸ್ ಮಾಡೋಕ್ಕಾಗಲ್ಲ, ಪ್ರತಿಯೊಂದು ವಿಷಯಕ್ಕೂ ಕೂಡ ಕಾನೂನು ಮಾಡೋಕ್ಕೆ ಸಾಧ್ಯ ಇಲ್ಲ.
ಓಕೆ
ಹಾಗಾಗಿ ನಾನು ಮಾನ್ಯ ಸಚಿವರಲ್ಲಿ ವಿನಂತಿ ಮಾಡ್ಕೋತೀನಿ, ಇನ್ನೊಂದು ಸಲ ಒಂದು ಕಾಂಪ್ರಹೆನ್ಸಿವ್ ಆ್ಯಕ್ಟನ್ನು ತಂದರೆ ಭಾಳ ಅನುಕೂಲ ಆಗ್ತದೆ ಮತ್ತು ಇವತ್ತು ಅನೇಕ ವಿಷಯಗಳ ಬಗ್ಗೆ ಕೂಡ ಚರ್ಚೆ ಆಗ್ತದೆ.
ಓಕೆ.
ಮಾನ್ಯ ಜಯಚಂದ್ರ ಅವರು ಒಂದು ಹೇಳಿದಂಥ ಸೂಚನೆ ನಾನು ಕೂಡ ಒಪ್ಪಿಗೆ ಕೊಡ್ತೇನೆ. ಇವತ್ತು ಸಮಾಜದಲ್ಲಿ ಮಾನ್ಯ ಅಧ್ಯಕ್ಷರೇ.